NIAನಿಂದ ಮೂವರು ಶಂಕಿತ ಉಗ್ರರ ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂವರನ್ನ ಈಗ ತೀವ್ರ ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ. ಆರೋಪಿಗಳ ಪ್ಲಾನ್ ಏನು, ಆಡಿಯೋದಲ್ಲಿ ಏನಿದೆ ಅನ್ನೋದು, ಏನೆಲ್ಲ ಚಟುವಟಿಕೆ ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ಈಗ ತನಿಖೆ ಮುಂದುವರಿತಾ ಇದೆ. ಉಗ್ರ ನಾಸೀರ್ ಹೇಳಿದ್ದ ಅಡ್ರೆಸ್ ಮತ್ತೆ ಮೊಬೈಲ್ ಬಗ್ಗೆ ಈಗ ತನಿಖೆ ಮುಂದುವರಿತಾ ಇದೆ. ಮೂವರು ಶಂಕಿತ ಉಗ್ರರನ್ನ ಪ್ರತ್ಯೇಕವಾಗಿ NIA team ಈಗ ವಿಚಾರಣೆ ಮಾಡ್ತಾ ಇದೆ. ಔಷಧಿ ಬಾಕ್ಸ್ಗಳು ಅಂತ ಕೆಲ ಮೊಬೈಲ್ಗಳನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ರಂತೆ. ಸೊ ಹಂಗಾಗಿ ಅವರೆಲ್ಲರನ್ನ ವಿಚಾರಣೆಗೆ ಒಳಪಡಿಸುವಂಥ ಸಾಧ್ಯತೆ ಇದೆ. ವಿಚಾರಣೆ ನಡೀತಾ ಇದೆ. ಸಿನಿಮಾ ಸ್ಟೈಲಲ್ಲಿ ಈತ ಬಚಾವಾಗೋದಕ್ಕೆ ಮುಂದಾಗಿದ್ದ. ಈತನಿಗೆ ಜೀವಾವಧಿ ಶಿಕ್ಷೆ ಇದೆ ಟಿ ನಾಸೀರ್ ಈ ಉಗ್ರನಿಗೆ. ಆದರೆ ಈತನಿಗೆ ಗೊತ್ತಿರುವಂಥ ವಿಚಾರ ನಾನು ಹೇಗೋ ಹೊರಗಡೆ ಬರೋಲ್ಲ ಅಂತ ಗೊತ್ತು. ಸೊ ಹಂಗಾಗಿ ಹೇಗೋ ಎಸ್ಕೇಪ್ ಆಗಬೇಕು ಅಂತ ಸಿನಿಮಾ ಸ್ಟೈಲ್ನಲ್ಲಿ ಈಗ ಈ ಜೈಲಿನಲ್ಲಿ ಏನಿದಾನಲ್ಲ, ನ್ಯಾಯಾಲಯಕ್ಕೆ ಕರ್ಕೊಂಡು ಬರುವಂಥ ಸಂದರ್ಭದಲ್ಲಿ ಹೊರಗಡೆ ಬರಬೇಕು, ಆ ಸಂದರ್ಭದಲ್ಲಿ ಬ್ಲಾಸ್ಟ್ ಮಾಡಬೇಕು ಅನ್ನುವಂಥ ಲೆಕ್ಕಾಚಾರ ಇತ್ತಂತೆ. ಸೊ ಅದೆಲ್ಲವೂ ಕೂಡ ಈಗ NIA ಟೀಮ್ಗೆ ಗೊತ್ತಾಗಿದೆ. ಈತನಿಗೆ ಯಾರು ಸಹಾಯ ಕೊಡ್ತಿದ್ರು? ಇದಾನಲ್ಲ ಇನ್ನೊಬ್ಬ ಪೊಲೀಸು ಮತ್ತು ಉಗ್ರನ ತಾಯಿ ಸಹಾಯ ಮಾಡ್ತಿದ್ರಂತೆ. ಎಲ್ಲಿ ಏನೇ ನಡೀತಾ ಇದೆ, ASI ಆತನೇ ಈತನಿಗೆ ಸಹಾಯ ಮಾಡ್ತಿದ್ದಂತೆ. ಅಂದರೆ ಲೊಕೇಶನ್ ಪಿನ್ ಟು ಪಿನ್ ಹೋಗ್ತಿತ್ತು ಈತನಿಗೆ. ಈತ ಎಲ್ಲಿ ಹೋಗ್ತಿದ್ದ, ಈತ ನೆಕ್ಸ್ಟ್ ಎಲ್ಲಿ ವಿಚಾರಣೆಗೆ ಏನು ಎತ್ತ ಮುಂದೆ ಏನು ಅನ್ನೋದು. ಸೊ ಅದೆಲ್ಲವೂ ಕೂಡ ಈಗ ಬಹಿರಂಗ ಆಗಿದೆ. ಸೊ ಎಷ್ಟು ASI ಫೋಟೋವನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಈತನೇ ಎಲ್ಲ ಮಾಹಿತಿ ಕೊಡ್ತಿದ್ದ. ಈಗ ಎಲ್ಲರನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ.